ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಬೆಳೆವ ಭೂಮಿಯಲ್ಲಿ ಒಂದು, ಬೆಳೆಯ ಭೂಮಿಯಲ್ಲಿ ಒಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು. ಬೆಳೆಯ ಭೂಮಿಯಲ್ಲಿ ಒಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು, ಎನ್ನವಗುಣವೆಂಬ ಕಸವ ಕಿತ್ತು ಸಲಹೆಯ ಲಿಂಗ ತಂದೆ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಸಣ್ಣ ವಚನ, ಪ್ರಸಿದ್ಧವಾದ ವಚನ. ಬೆಳೆಯ ಭೂಮಿಯಲ್ಲಿ ಒಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು. ಅಂದ್ರೆ ಬೆಳೆಯ ಭೂಮಿ ಮತ್ತು ಹೃದಯದ ಭೂಮಿ ಎರಡನ್ನೂ ಒಂದೇ ಶಬ್ದದಲ್ಲಿ ನಿರ್ದೇಶನ ಮಾಡಿಬಿಡ್ತಾರೆ. ಬೆಳೆಯುವ ಭೂಮಿಯಲ್ಲಿ ಕಸ ಹುಟ್ಟೆ ಹುಟ್ಟುತ್ತದೆ, ಗೊತ್ತು ನಿಮಗೆಲ್ಲ. ಅಂದ್ರೆ ಎಲ್ಲಿ ಫಲವತ್ತಾದ ಭೂಮಿ ಇರ್ತದೋ ಅಲ್ಲೇ ಸಾಕಷ್ಟು ಕಳೆ ಕಸ ಹುಟ್ಟುತ್ತೆ. ಬರಡು ಭೂಮಿ ಇದ್ರೆ, ಬಂಜರ ಭೂಮಿ ಇದ್ರೆ ಅಲ್ಲಿ ಬೆಳೆನೂ ಬರಲ್ಲ, ಕಳೆನೂ ಬರಲ್ಲ, ಕಸನೂ ಬರಲ್ಲ, ಏನೂ ಬರಲ್ಲ. ಹಾಗೇನೆ ಮನುಷ್ಯನ ಹೃದಯ ಅಂತಕ್ಕಂಥದ್ದು ಒಂದು ಅದ್ಭುತವಾದಂತಹ ಹೃದಯ ಭೂಮಿ ಅದು. ಅಲ್ಲಿ ಅನೇಕ ಅವಗುಣಗಳು ಹುಟ್ಟುವಂತಹ ಸಾಧ್ಯತೆ ಇರ್ತದೆ. ಎಲ್ಲಿ ಸದ್ಗುಣಗಳ ಬೆಳೆ ಭರ್ಪೂರ ಬರ್ತಾ ಇರ್ತದೋ, ಜೋರಾಗಿ ಬರ್ತಿರುತ್ತೋ, ಅಲ್ಲೇ ದುರ್ಗುಣಗಳ ಕಸವು ಕೂಡ ಹುಟ್ಟುವ ಸಾಧ್ಯತೆ ಜಾಸ್ತಿ ಇರುತ್ತೆ, ಹುಟ್ಟೆ ಹುಟ್ಟುತ್ತೆ. ಜಾಣನಾದವನು, ಸಾಧಕನಾದವನು ದುರ್ಗುಣದ ಕಸವನ್ನು ತೆಗಿಬೇಕು, ಸದ್ಗುಣದ ಬೆಳೆಯನ್ನು ಬೆಳೆಸಬೇಕು. ಕೆಲವು ಸಾರಿ ಸದ್ಗುಣಗಳು ಯಾವುದು, ದುರ್ಗುಣಗಳು ಯಾವುದು ಅಂತ ತೀರ್ಮಾನ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಅದರಲ್ಲೂ ಮುಖಂಡರುಗಳೇನಿರ್ತಾರೆ, ನಾಯಕರುಗಳೇನಿರ್ತಾರೆ, ಅವರು ಈ ವಿಷಯದಲ್ಲಿ ಒಂದು ಸಮಾಜಕ್ಕೆ, ದೇಶಕ್ಕೆ ಮಾದರಿ ಆಗ್ಬೇಕಾಗತ್ತೆ. ಯಾಕಂದ್ರೆ ಅವರು ಆಡ್ತಕ್ಕಂಥ ಮಾತು ಅನೇಕ ಜನರ ಮೇಲೆ ಪರಿಣಾಮ ಮಾಡುತ್ತೆ. ಹಾಗೆ ಪರಿಣಾಮ ಮಾಡುವಾಗ ಅವರು ಸುಳ್ಳನ್ನು ಹೇಳಿದ್ರು ಕೂಡ, ದುರ್ಗುಣವಾಗಿ ನಡ್ಕೊಂಡ್ರು ಅದನ್ನೇ ಸಮರ್ಥಿಸ್ತಕ್ಕಂಥ ಫಾಲೋಯರ್ಸ್, ಅನುಯಾಯಿಗಳು, ಅಭಿಮಾನಿಗಳು ಹುಟ್ಕೊಂಡಿರ್ತಾರೆ ಸಾಕಷ್ಟು ಜನರಿಗೆ. ಅಲ್ಲೇ ರಾಜಕಾರಣಿಗಳು, ಸಿನಿಮಾ ಆಕ್ಟರ್ಗಳು, ಉದ್ಯಮಿಗಳು ಕೆಡೋದು ಎಲ್ಲಿ ಅಂದ್ರೆ ಅವರನ್ನ ಸಮರ್ಥಿಸ್ತಕ್ಕಂಥ ವಿದ್ಯಾವಂತರೇ, ಬುದ್ಧಿವಂತರೇ, ಎಷ್ಟೋ ಸಾರಿ ಕವಿಗಳು, ಸಾಹಿತಿಗಳು ಅವ್ರು ಬಾಲ್ಬಡಕರಾಗ್ಬಿಟ್ಟಿರ್ತಾರೆ ಮುಖಂಡರಿಗೆ. ಆವಾಗ ಅವ್ರು ಹೇಳಿದ್ದೇ ಸತ್ಯ, ಅವ್ರು ಮಾಡಿದ್ದೇ ಕಾನೂನು ಆಗ್ತಾ ಇರುತ್ತೆ. ಆ ವಿಷಯದಲ್ಲಿ ಮುಖಂಡನಾದವನು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅವನ ಉದ್ದೇಶ ಚೆನ್ನಾಗಿದ್ರೆ ಮಾತ್ರ ಅವನನ್ನ ಸರಿ ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ. ಇಲ್ಲದೆ ಹೋದ್ರೆ ತಾನು ಹಿಡಿದ ತಪ್ಪು ದಾರಿಯನ್ನೇ ಸರಿ ಅನ್ಕೊಂತ ಹೊರಟ್ಬಿಡ್ತಾನೆ. ಅಂದ್ರೆ ಸದ್ಗುಣಗಳ ಬೆಳೆಗಿಂತ ದುರ್ಗುಣಗಳ ಕಸವೇ ಜಾಸ್ತಿ ಆಗ್ಬಿಟ್ಟು ಅದೇ ಮೌಲ್ಯ ಆಗೋಗ್ಬಿಡುತ್ತೆ. ಈಗ ಎಷ್ಟೋ ದೇಶಗಳಲ್ಲಿ ಹಾಗಾಗಿದೆ, ಎಷ್ಟೋ ಧರ್ಮಗಳಲ್ಲಿ ಹಾಗಾಗಿದೆ. ಹಾಗಾಗಬಾರ್ದು. ಆವಾಗ ಅವರ ಅಂತ್ಯ ಅದು ಭಸ್ಮಾಸುರನ ರೀತಿಯಲ್ಲೇ ಇರ್ತದೆ. ಹೇಗೆ ಭಸ್ಮಾಸುರ ತನ್ನ ಕೈಯನ್ನು ತಾನೇ ತನ್ನ ತಲೆ ಮೇಲೆ ಇಟ್ಕೊಂಡು ಸುಟ್ಟು ಹೋದನಂತೆ, ಅದೊಂದು ಪುರಾಣದ ಕಥೆ ಇರ್ಬೋದು, ನಡೆದಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಆದರೆ ಎಷ್ಟೋ ಜನರ ಜೀವನದಲ್ಲಿ ತಾವು ನಂಬಿಕೊಂಡು ಬಂದಂಥ ಸಿದ್ಧಾಂತಗಳು ಅಗ್ನಿಯಾಗಿ ಅವ್ರನ್ನ ಸುಟ್ಟಿವೆ. ತಾವು ಒಳ್ಳೇದು ಅಂತ ಭಾವಿಸಿದಂತಹ ದುರ್ಗುಣಗಳು ಅವರನ್ನ ಸುಟ್ಟು ಹಾಕಿ ಲೆಕ್ಕಕ್ಕೆ ಬರಲಾರದವರಂಗೆ ಮಾಡಿರೋದುಂಟು. ಆದ್ರಿಂದ ಬಹಳ ಎಚ್ಚರಿಕೆಯಲ್ಲಿರ್ಬೇಕು. ಬಸವಣ್ಣವರಂತಹ ಒಬ್ಬ ಮಹಾಜ್ಞಾನಿ, ಮಹಾಪ್ರವಾದಿ ಹೀಗೆ ಬೇಡ್ಕೊಂತಾರೆ: ಬೆಳೆಯ ಭೂಮಿಯಲ್ಲಿ ಒಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹೆಯ ಸುಳಿದೆಗೆದು ಬೆಳೆವೆನು. ಅಂದ್ರೆ ಆ ಬೆಳೆ ಯಾವ್ದಾದ್ರು ಬೆಳೆ ಕಳೆ ಕಡಿಮೆ ಆದ್ರೆ, ಕಳೆ ಇಲ್ಲದೆ ಹೋದ್ರೆ ಚೆನ್ನಾಗಿ ಸಮೃದ್ಧವಾಗಿ ಬೆಳೆಯುತ್ತೆ, ದೊಡ್ಡ ದೊಡ್ಡ ತೆನೆ ಕೊಡುತ್ತೆ, ಸುಳಿದೆಗೆದು ಬೆಳೀತದೆ. ಹಾಗೆ ನೀನು ನನ್ನ ಅವಗುಣದ ಕಸವನ್ನ ತೆಗೆದುಹಾಕಿದ್ರೆ, ಆ ಅವಗುಣದ ಕಳೆಯನ್ನು ತೆಗೆದು ಹಾಕಿದ್ರೆ ನಾನು ಕೂಡ ಸಂತೋಷವಾಗಿ ಸುಳಿದೆಗೆದು ಬೆಳಿತೀನಿ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಆದ್ರಿಂದ ನಾವಿಲ್ಲಿ ದುರೋಗ ಕಡೆ, ಆದ್ರಿಂದ ನಾವಿಲ್ಲಿ ತಿಳ್ಕೊಳ್ಬೇಕು, ನಮ್ಮ ಏನು ದುರ್ಗುಣಗಳು ಅನ್ನುವಂತಹ ಕಸವನ್ನ ಗುರುತಿಸ್ಕೊಂಡು ಅಲ್ಲಿ ಭೂಮಿಯಲ್ಲಿ ಗುರುತಿಸಿ ಕಳೆ ಕೀಳ್ತಕ್ಕಂಥವ್ರು ಸಾಮಾನ್ಯರು ಕೇಳ್ಬೋದು, ಅದೇನು ತೊಂದರೆ ಇಲ್ಲ. ಭೂಮಿಯ ಕಸವನ್ನ ತೆಗೆಯೋದು ಅಷ್ಟು ದೊಡ್ಡ ಸಂಕಟದ ಕಷ್ಟದ ಕೆಲಸ ಅಲ್ಲ. ಆದರೆ ನಮ್ಮ ಒಳಗಿರ್ತಕ್ಕಂಥ ಸದ್ಗುಣಗಳನ್ನ ಮತ್ತು ದುರ್ಗುಣಗಳನ್ನ ಗುರುತಿಸಿ ಸದ್ಗುಣಗಳನ್ನ ಪ್ರೋತ್ಸಾಹಿಸಿ ದುರ್ಗುಣಗಳ ಕಳೆಯನ್ನ ಕೀಳೋದಿದೆಯಲ್ಲ, ತುಂಬಾ ಕಠಿಣವಾದದ್ದು. ಅದಕ್ಕೆ ಬಸವಣ್ಣವರು ಅದನ್ನ ಪರಮಾತ್ಮನಿಗೆ ಬಿಟ್ಬಿಡ್ತಾರೆ. ಏ ಜಯಮ್ಮ, ದೂರ ಹೋಗ ಕಡೆ, ವಿವೇಕಿ ತಂದು ತಿಳಿಯುತ್ತಿಲ್ಲ ನಿನಗೆ, ಬುದ್ಧಿ ಕಲ್ತ್ಕೊಳ್ಳಿ, ಎಷ್ಟೆಷ್ಟು ಒಂದು ತಿಂಗಳಾದ್ರೂ ಬಂದು ಇನ್ನೂ ಬುದ್ಧಿ ಕಲೀಲಿಲ್ಲ. ಅದಕ್ಕೆ ನಾವಿಲ್ಲಿ ತಿಳ್ಕೊಬೇಕು ಅಂದ್ರೆ ಈ ದುರ್ಗುಣಗಳು ಅಂತಕ್ಕಂತಹದ್ದು ಏನಿದೆ ಅದು ಅದನ್ನ ಗುರುತಿಸ್ಕೊಳ್ಳೋದು, ಅದನ್ನ ತೆಗೆದು ಹಾಕಿ ಸದ್ಗುಣಗಳನ್ನ ಬೆಳೆಸೋದಿದೆಯಲ್ಲ, ಅದು ಬಹಳ ಕಠಿಣವಾದ ಕೆಲಸ. ಯಾಕೆ ಅಂತಂದ್ರೆ ಎಷ್ಟೋ ಸಾರಿ ಈಗಾಗಲೇ ಹೇಳ್ದ ಹಾಗೆ ದುರ್ಗುಣಗಳು ಕೂಡ ಸದ್ಗುಣಗಳಂಗೆ ತೋರ್ಸ್ಬಿಡ್ತವೆ.
ಆಮೇಲೆ ಮುಖಂಡರಾದಂಥವ್ರಿಗೆ ಸದ್ಗುಣಗಳು ಅತಿಯಾಗಿ, ಅಂದ್ರೆ ಏನು ಫಾಲೋವರ್ಸ್ಗೆ ಅನೇಕ ರಿಯಾಯಿತಿಗಳನ್ನು ಕೊಡಕ್ ಹೋಗಿ ಆ ಸದ್ಗುಣಗಳು ಅಂತ ತಿಳ್ಕೊಂಡಿರ್ತಾವಲ್ಲ, ಅವು ದುರ್ಗುಣಗಳಾಗ್ಬಿಡ್ತವೆ ಅವ್ರಿಗೆ ಅತಿಯಾಗಿ. ಏನೀಗ ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲೇ ನಡೀತಾ ಇದೆ, ವಿಪರೀತ ಉಚಿತ ಉಚಿತ ಕೊಟ್ಟು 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 ಆಳುಗಳು ಸಿಗ್ಲಾರ್ದಂಗೆ ಮಾಡಿರ್ತಕ್ಕಂಥದ್ದು, ಸೋಮಾರಿಗಳನ್ನ ಮಾಡಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ತಮ್ಮೆನ್ ತಾವೇ ತಟ್ಕೊಳ್ತಿದ್ದಾರೆ, ಬಹಳ ಒಳ್ಳೆ ಮಾಡಿದೀವಿ, ಬಹಳ ಒಳ್ಳೇದಾಗಿದೆ, ನಮ್ಮ ಸರ್ಕಾರ 2,000 ಕೊಡ್ತಾ ಇದೆ ಗೃಹಿಣಿಯರಿಗೆ, ಬಸ್ ಫ್ರೀ ಕೊಟ್ಟಿದೆ ಅಂತ ಹೇಳಿ ಇಷ್ಟು ಕೋಟಿ ಟಿಕೆಟ್ಗಳಾಗಿದೆ, 500 ಕೋಟಿ 600 ಕೋಟಿ ಅಂತ ಹೇಳಿ ದಾಖಲೆ ಬರೀತಿದ್ದಾರೆ. ಆದ್ರೆ ಕರ್ನಾಟಕ ಸಾಲದ ಶೂಲದಲ್ಲಿ ಸಿಕ್ಕಿದೆ ಅಂತಕ್ಕಂಥದ್ದನ್ನು ಹೇಳೋದೇ ಇಲ್ಲ ಅವರು. ಇದೇ ದುರ್ಗುಣಗಳು ಸದ್ಗುಣಗಳ ನಡುವೆ ಬಹಳ ಸೂಕ್ಷ್ಮವಾದ ತೆಳುವಾದ ಪರದೆ ಇದೆ. ನೀವ್ಯಾಕೆ ಫ್ರೀ ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ಅವ್ರು ಇನ್ನೂ ಒಂದು ತೋರಿಸ್ಬೋದು, ನೀವು ರೈತರಿಗೆ ದುಡ್ಡು ಹಾಕ್ತಿದ್ದೀರಲ್ಲ, ಮೋದಿಯವ್ರಿಗೆ ಹೇಳ್ಬಿಡ್ತಾರೆ ಬೇಕಾದ್ರೆ ಅವ್ರು, ನೀವು ರೈತರಿಗೆ 2-2 ಸಾವಿರ ಮೂರ್ ಕಂತಲ್ಲಿ ಹಾಕ್ತೀರ, ಅದು ಚುನಾವಣಾ ಉದ್ದೇಶ ಅಲ್ಲ, ಖಂಡಿತ ಚುನಾವಣಾ ಉದ್ದೇಶ ಅಲ್ಲ ಅದು. ಯಾಕೆ ಅಂದ್ರೆ ಅಲ್ಲಿ ರೈತರನ್ನ ಸೋಮಾರಿಯಾಗಿ ಮಾಡೋ ಉದ್ದೇಶ ಅಲ್ಲ ಅಲ್ಲಿರ್ತಕ್ಕಂಥದ್ದು. ರೈತರಿಗೆ ಕಷ್ಟ ಕಾಲದಲ್ಲಿ ಎಂತ ರೈತ ಇದ್ದಾನೆ, ಬಡ ಶ್ರೀಮಂತ ರೈತ ಇದ್ದಾನೆ ಅಂದ್ರು ಅವ್ರು ಶ್ರೀಮಂತ ರೈತರು ತಗೊಳ್ಳೋದೇ ಇಲ್ಲ. ಅದಕ್ಕೊಂದು ಮಾನದಂಡಗಳನ್ನು ಮಾಡಿದ್ದಾರೆ. 3 ಸಾರಿ 2-2 ಸಾವಿರದ ಕಂತು ಕೊಟ್ರೆ ಎಷ್ಟೋ ರೈತರಿಗೆ ತುಂಬಾ ಬೆಂಬಲ ಸಿಗುತ್ತೆ. ಅವ್ರು ಸೋಮಾರಿಗಳಾಗಲ್ಲ, ಇನ್ನೂ ಚೆನ್ನಾಗಿ ದುಡಿತಾರೆ. ಆದ್ರೆ ಪ್ರತಿ ತಿಂಗಳು 2-2 ಸಾವಿರ ಕೊಟ್ರೆ ಕೂಲಿ ಆಳುಗಳು ಕೂಲಿಗೆ ಹೋಗಲ್ಲ, ಕೆಲಸ ಮಾಡಕ್ ಹೋಗಲ್ಲ. ಮತ್ತು ಈಗಂತೂ ಬೇರೆ ಬೇರೆ ಯೋಜನೆಗಳ ಮೂಲಕ ಅವರಿಗೆ ಸರ್ಕಾರಿ ಕೆಲಸಗಳು ಕೊಡ್ತಾ ಇದ್ದಾರೆ. ರೈತರಿಗೆ ಎಷ್ಟು ಕಷ್ಟ ಆಗಿದೆ ಅಂತಂದ್ರೆ, ಬೆಳೆ ನಾವು ರೈತರೇ ಆಗಬಾರದು ಅನ್ನುವಷ್ಟು ನೋವು ಆಳುಗಳು ಸಿಗ್ಲಾರದಕ್ಕೆ ಮತ್ತು ಬೆಳೆ ನಷ್ಟ ಆಗೋದಕ್ಕೋಸ್ಕರ ಹಂಗೆ ಉಂಟಾಗ್ತಾ ಇದೆ. ಆದ್ರಿಂದ ನಾವು ತಿಳ್ಕೋಬೇಕು, ಈ ದುರ್ಗುಣಗಳು ಸದ್ಗುಣಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸವನ್ನ ಮುಖ್ಯವಾಗಿ ಮುಖಂಡರುಗಳು, ರಾಜಕಾರಣಿಗಳು, ಉದ್ಯಮಿಗಳು ತಿಳ್ಕೋಬೇಕು. ಉದ್ಯಮಿ ಮೊನ್ನೆ ಒಬ್ಬ ಮಾಡ್ದ, 6,000 ಕೋಟಿ ಖರ್ಚು ಮಾಡ್ದ. ಅದನ್ನ ಎಷ್ಟು ಜನ ಎಷ್ಟೆಷ್ಟು ದೊಡ್ಡವರು ಸಮರ್ಥಿಸಿರ್ಬೋದು, ಅನೇಕ ಜನ ರಾಜಕಾರಣಿಗಳು ಆ ಮದುವೆಗೆ ಹೋಗಿರ್ಬೋದು. ಆದ್ರೆ ಅದರಂತ ದುರ್ಗುಣ ಇನ್ ಯಾವುದೂ ಇಲ್ಲ. ಯಾಕೆ ಅಂದ್ರೆ 6,000 ಕೋಟಿ ಅವಂದಲ್ಲ, ಅದು ಸಮಾಜದ್ದು, ದೇಶದ್ದು. ಅವನಿಗೆ ಖರ್ಚು ಮಾಡಿ ಹಂಗೆ ದುಂದುಗಾರಿಕೆ ಮಾಡಿ ಹಾಳು ಮಾಡುವಂತ ನಿಜವಾಗಿ ನೈತಿಕ ಹಕ್ಕಿಲ್ಲ. ಆದ್ರೆ ಅವ್ನು ಮಾಡ್ಬಿಟ್ಟ. ಅದನ್ನ ಕೇಳೋರು ಯಾರು? ಅದನ್ನ ಪ್ರಶ್ನಿಸೋದಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರವು ಅವನ ಪರನೇ ಇರ್ಬೋದು, ಗೊತ್ತಿಲ್ಲ ನನಗೆ. ಆದ್ರೆ ಈ ರೀತಿ ಈ ಸದ್ಗುಣಗಳು ಮತ್ತು ದುರ್ಗುಣಗಳು, ಸನ್ನಡತೆ ಮತ್ತು ದುರ್ನಡತೆಯ ನಡುವಿನ ವ್ಯತ್ಯಾಸವನ್ನು ಸಾಮಾನ್ಯ ಜನರು ಸುಲಭವಾಗಿ ಗುರುತಿಸ್ಕೋಬಹುದು. ಒಂದು ಮನೆ ನಡೆಸೋರು, ಒಂದು ಶಾಲೆ ನಡೆಸೋರು ಸುಲಭವಾಗಿ ಗುರುತಿಸ್ಕೊಳ್ಬಹುದು. ಆದರೆ ದೇಶ ನಡೆಸ್ತಕ್ಕಂಥವ್ರು, ರಾಜ್ಯ ನಡೆಸ್ತಕ್ಕಂಥವ್ರು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ನಡೆಸ್ತಕ್ಕಂಥವ್ರು, ಇಂಡಸ್ಟ್ರೀಸ್ನ ನಡೆಸ್ತಕ್ಕಂಥವ್ರು, ಕೈಗಾರಿಕೆಗಳನ್ನ ನಡೆಸ್ತಕ್ಕಂಥವ್ರಿಗೆ ಯಾವುದು ಸರಿ, ಯಾವ್ದು ತಪ್ಪು, ಯಾವುದು ಸನ್ನಡತೆ, ಯಾವುದು ದುರ್ನಡತೆ ಅಂತ ಗೊತ್ತಾಗ್ಲಾರ್ದೆ ದೇಶ ಬಳಲ್ತಾ ಇದೆ, ಬಳಲೋ ಸಾಧ್ಯತೆಗಳಿರುತ್ತೆ. ಈ ನಡುವಿನ ಈ ಸೂಕ್ಷ್ಮ ವ್ಯತ್ಯಾಸವನ್ನು ತಿಳ್ಕೊಂಡು ಯಾರು ನಡ್ಕೊಂತಾರೋ ಅವರು ನಿಜವಾಗಿ ಯಶಸ್ವಿ ಆಗ್ತಾರೆ. ಮತ್ತೆ ಇತಿಹಾಸದಲ್ಲಿ ಅವರ ಹೆಸರನ್ನ ಸ್ಮರಿಸುತ್ತೆ ಜನಾಂಗ. ಯಾಕಂದ್ರೆ ಇವ್ರುಗಳೆಲ್ಲ ಈಗ ತಾತ್ಕಾಲಿಕ ಸುಖ ನೋಡೋರು, ಒಂದು ಚುನಾವಣೆ ನೋಡ್ಕೊಂಡು ಒಂದೇನೋ ಗೆದ್ದು ಅಧಿಕಾರ ನಡೆಸತಕ್ಕಂಥವ್ರು ಇವರು ಒಂದು ಮಣ್ಣಲ್ಲಿ ಮಣ್ಣಾಗಿ ಹೋಗೇ ಹೋಗ್ತಾರೆ, ಹೋಗ್ಲೇಬೇಕು, ಎಲ್ಲರೂ ಹೋಗ್ಲೇಬೇಕು. ಆದರೆ ಯಾರು ನಿಜವಾಗಿ ಜಗತ್ತಿನ ಹಿತದೃಷ್ಟಿಯಿಂದ ಸ್ವಾರ್ಥವನ್ನ ನೀಗಿ ನಿಜದಲ್ಲಿ ನಿಂತು ನಿಸ್ವಾರ್ಥಿಗಳಾಗಿ ಬದುಕ್ತಾರೋ, ಈಗ ಬಸವಣ್ಣವ್ರನ್ನ ನೆನೆಸ್ತಾರೆ, ಅವ್ರು ಟ್ಯಾಕ್ಸ್ ಹಾಕಿದ್ರು ಬಸವಣ್ಣವ್ರು. 13 ರೀತಿಯ ಹೊಸ ತೆರಿಗೆಗಳನ್ನ ಬಸವಣ್ಣವ್ರು ವಿಧಿಸಿದ್ರು ಸೋಮಾರಿಗಳ ಮೇಲೆ. ಆಮೇಲಿಂದ ಈ ವೈಭವದಿಂದ ಬದುಕ್ತಾರಲ್ಲ ಅವ್ರಗಳ ಮೇಲೂ ಟ್ಯಾಕ್ಸ್ ತೆರಿಗೆಗಳು ಹಾಕಿದ್ರು. ಅಂತಹದ್ದು ಅಂದ್ರೆ ದೂರದೃಷ್ಟಿ ಇಟ್ಕೊಂಡು ಯೋಜನೆಗಳನ್ನ ರೂಪಿಸ್ಬೇಕು. ಕೇವಲ ತಾತ್ಕಾಲಿಕ ಸುಖವನ್ನು ನೋಡಿದ್ರೆ, ತಾತ್ಕಾಲಿಕ ಅಧಿಕಾರವನ್ನು ನೋಡಿದ್ರೆ ಮುಂದಿನ ಜನಾಂಗ ಖಂಡಿತವಾಗಿಯೂ ನಿಮಗೆ ಬೈಕೊಳ್ಳುತ್ತೆ. ಆವಾಗ ನೀವು ಅವರ ದೃಷ್ಟಿಯಲ್ಲಿ, ನಿಮ್ಮ ಮೊಮ್ಮಕ್ಕಳ ದೃಷ್ಟಿಯಲ್ಲಿ, ಮರಿಮಕ್ಕಳ ದೃಷ್ಟಿಯಲ್ಲಿ ಖಳನಾಯಕರಾಗಿರ್ತೀರ. ಅಂತ ಕೆಲಸವನ್ನ ಮುಖಂಡರಾದಂಥವ್ರು ಮಾಡಬಾರ್ದು. ಇನ್ನು ಸಾಮಾನ್ಯ ಜನರು ಸರಿಯಾಗಿ ಗುರುತಿಸ್ಕೊಂಡು ಅವರಿಗೆ ಕೆಟ್ಟದ್ ಮಾಡೋ ಸಾಧ್ಯತೆಗಳು ತುಂಬಾ ಕಡಿಮೆ ಇರ್ತದೆ. ಅವ್ರಿಗೆ ಶಕ್ತಿ ಸಂಪನ್ಮೂಲಗಳು ಕಡಿಮೆ ಇರುತ್ತೆ. ಹಾಗಾಗಿ ತಮ್ಮ ಜೀವನವನ್ನು ಉದ್ಧಾರ ಮಾಡ್ತಕ್ಕಂತಹ, ಆರೋಗ್ಯವನ್ನ ಕಾಪಾಡ್ತಕ್ಕಂತಹದ್ದನ್ನ ನಾವು ಯಾವಾಗಲೂ ಸದ್ಗುಣ ಅಂತ ತಿಳ್ಕೊಬೇಕು. ಮೊನ್ನೆ ಒಬ್ಬ ವ್ಯಕ್ತಿ ನೋಡಿದ್ವಿ ನಾವು, 37 ವರ್ಷಕ್ಕೆ ಸಂಪೂರ್ಣ ಬೆಡ್ ರಿಡನ್ ಆಗ್ಬಿಟ್ಟಿದ್ದಾನೆ. ಪ್ಯಾರಲೈಟಿಕ್ ಆಗಿ ಮೆದುಳಿಗೆ ಲಕ್ವ ಹೊಡೆದು ಪಾರ್ಶ್ವವಾಯು ಆಗಿ ಪೂರ ಏನು ಕೈ ಇನ್ನೊಬ್ರು ಉಣಿಸ್ಬೇಕು, ಇನ್ನೊಬ್ರು ಜಳಕ ಮಾಡಿಸ್ಬೇಕು, ಇನ್ನೊಬ್ರು ಬಟ್ಟೆ ಹಾಕ್ಬೇಕು ಅಂತ ಸ್ಥಿತಿ ಬಂದಿದೆ. ಯಾಕೆ ಈ ತರ ಆಯ್ತು? ಅವನಿಗೆ ಯಾವ ಚಟಗಳು ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಆವಾಗ ನಾನು ಕೇಳಿದೆ, ಅವ್ರ ಮನೆಗೆ ಹೋಗೋದಾಗ ಅವ್ರ ಮನೆಯವ್ರನ್ನ, ಅವ್ರ ತಾಯಿಯನ್ನ ಎಲ್ಲ ಮಾತಾಡಿಸ್ದೆ. ಅವನು ದಿವಸಕ್ಕೆ 16 ತಾಸು 18 ತಾಸು ಹಿಂಗ್ ದುಡಿತಿದ್ದ, ರಾತ್ರಿ ಸರಿಯಾಗಿ ಕೆಲಸನೇ ಮಾಡ್ತಿರ್ಲಿಲ್ಲ. ಆವಾಗ ಶರೀರನೇ ಸ್ಟ್ರೈಕ್ ಮಾಡ್ಬಿಡುತ್ತೆ. ಅದು ಒಂದು ದುರ್ಗಣನೆ.
ತನ್ನ ಆರೋಗ್ಯವನ್ನು ಲಕ್ಷಿಸಲಾರದೆ ನೋಡಿ, ಈಗ ಜೀವನ ಪರ್ಯಂತ ಕಷ್ಟಪಡಬೇಕು. ಅದೆಷ್ಟು ಮಟ್ಟಿಗೆ ಸುಧಾರಣೆ ಆಗುತ್ತೋ, ಯಾವಾಗ ಚೇತರಿಸ್ಕೊಂತನೂ ಗೊತ್ತಿಲ್ಲ. ಅದು ಅತೀತಕ್ಕೆ ಬಿಟ್ಟಾದ ವಿಷಯ, ಪರಮಾತ್ಮನ ಬಿಟ್ಟ ವಿಷಯ. ಆದ್ರೆ ಅವನ ಜೀವನ ಬಾಧಾಯ್ತು. ಈಗ ಒಂದು 10 ದಿವಸ ಆಯ್ತೇನೆ ಹೆಚ್ಚು ಕಡಿಮೆ ಅವನಿಗೆ ಹಂಗಾಗಿ 10-12 ದಿವಸ ಆಗಿದೆ. ಆದ್ರೆ ಏನು ಸುಧಾರಣೆ ಇಲ್ಲ. ಕಾರಣ, ಅತಿಯಾಗಿ ಬಳಸಿದ ಶರೀರನ ಅತಿಯಾಗಿ ತನಗೆ BP ಜಾಸ್ತಿ ಆಗ್ತಿರೋದೇ ಅವನಿಗೆ ಗೊತ್ತಾಗಿಲ್ಲ. ಹೀಗಾಗಿ ಇದು ಕೂಡ ಒಂದು ದುರ್ಗುಣನೇ. ನಮ್ಮ ಕೆಪಾಸಿಟಿಯನ್ನ ಗುರುತಿಸ್ಕೊಳ್ಳಾರ್ದೇನೆ ಅತಿ ಮಾಡಿ ಆರೋಗ್ಯ. ಮತ್ತೆ ಈಗ ಎಲ್ರಿಗೂ ಭಾರ ಅವನು ಪಾಪ. ಅವಾಗ ದುಡ್ದಿದ್ದಾನೆ, ತಿಂಗಳಿಗೆ 60,000 70,000 ಓಟಿ ಮಾಡಿ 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 ದುಡ್ದಿದ್ದಾನೆ. ಎಷ್ಟು ದಿವಸ ಬರುತ್ತದು? ಈಗ ಹಾಸ್ಪಿಟ್ಲಿಗೆ ಎಷ್ಟೋ ಲಕ್ಷ ಖರ್ಚಾಗಿ ಹೋಗ್ಬಿಟ್ಟಿರುತ್ತೆ. ಆದ್ರಿಂದ ಬಹಳ ಎಚ್ಚರವಾಗಿರ್ಬೇಕು. ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಗುರು ಹಿರಿಯರ ಮಾತುಗಳನ್ನ ಕೇಳ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಡೆದಾಗ, ಅದಕ್ಕೆ ಯಾಕೆ ಗುರುಗಳ ಹತ್ರ ಬರಬೇಕು, ಯಾಕೆ ಧರ್ಮವನ್ನು ನಾವು ಪಾಲನೆ ಮಾಡಬೇಕು ಅಂದ್ರೆ, ಧರ್ಮ ನಮಗೆ ಸರಿಯಾದ ಮಾರ್ಗದರ್ಶನ ಮಾಡುತ್ತೆ. ಹೇಗೆ ಬದುಕಬೇಕು, ಹೇಗಿರ್ಬೇಕು, ನಾವು ಯಾವುದಕ್ಕೆ ಎಷ್ಟು ಹೆಚ್ಚು ಗಮನ ಕೊಡಬೇಕು, ಯಾವುದಕ್ಕೆ ಕಡಿಮೆ ಗಮನ ಕೊಡಬೇಕು, ಇದನ್ನ ಧರ್ಮ ಕಲಿಸುತ್ತೆ. ಅದನ್ನ ಕಲಿದೆ ಹೋದ್ರೆ ಅದು ಒಂದು ದುರ್ಗುಣನೇ, ಕಲಿತ್ರೆ ಅದು ಒಂದು ಸದ್ಗುಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.